ಐದು ಐವತ್ನಾಲ್ಕಿಗೆ ನಮ್ಮ ಪತ್ರಕರ್ತರಾದ ಯಾಲ್ ಪಿ ಅವರು ನನಗೆ ಫೋನ್ ಮಾಡಿದರು ನಾನೊಂದು ಮೀಟಿಂಗಲ್ಲಿ ಕೂತಿದ್ದೆ ಬೆಂಗಳೂರಲ್ಲಿ ಅವ್ರದ್ದು ಮಿಸ್ ಕಾಲ್ ಬಂತು ಆಮೇಲೆ ಒಂದು ಎರಡು ಮೂರು ನಿಮಿಷ ಬಿಟ್ಟು ಅವ್ರಿಗೆ ರಿಟರ್ನ್ ಕಾಲ್ ಮಾಡಿದೆ ಮಾಡಿದಾಗ ಏನು ವಲಿಭಾಯಿ ಅಂದರೆ ಇಲ್ಲಣ್ಣ ಅವರು ಸತೀಶ್ ರೆಡ್ಡಿ ಅವರು ನಿಮ್ಮ ಹತ್ರ ಅಂತಂದಿದ್ದಕ್ಕೆ ನಾನು ಕಾಲ್ ಮಾಡಿದೆ ಒಂದು ನಿಮಿಷ ನೀವು ಲೈನಲ್ಲಿರೋ ಅವ್ರು ಕಾನ್ಫರೆನ್ಸಲ್ಲಿ ಹಾಕಂತೀನಿ ಅಂತ ಹೇಳಿ ಅವ್ರು ಕೇಳಿದರು ಆಯಿತು ಅಂತ ಹೇಳಿದೆ ಆಮೇಲೆ ಕಾನ್ಫರೆನ್ಸ್ಗೆ ಕನೆಕ್ಟ್ ಮಾಡಿದ ತಕ್ಷಣವೇ ನಮ್ಮ ಸತೀಶ್ ರೆಡ್ಡಿ ಯಾರು ಅಂತ ಕೇಳ್ದ ಅಲಿ ಆಲಿನ ಅಂತ ಕೇಳ್ದ ಹೌದು ನಾನು ಅಲಿಕನ್ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣವೇ ಅವನು ತೆಲುಗುದಲ್ಲಿ ಅವಾಚ್ಯ ಶಬ್ದಗಳಿಂದ ನನಗೆ ಬೈದ ನಾನು ಬೈದೀನಿ ಅವಾಚ್ಯ ಶಬ್ದಗಳಿಂದ ಆಮೇಲೆ ಕಾಲ್ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿನಿ ಆ ಕಾಲ್ ರೆಕಾರ್ಡ್ ಮಾಡಿದ್ದು ಟೆನ್ ಡ್ರೈವಲ್ಲಿ ಹಾಕಿ ಎಷ್ಟು ಮೇಡಮ್ ಅವ್ರಿಗೂ ಕಾಪಿ ಕೊಟ್ಟಿದ್ದೀನಿ ಇದು ಕಂಪ್ಲೇಂಟ್ ಕಾಪಿ ಕೊಟ್ಟಿದ್ದೀನಿ ಸರ್ ಏನು ಸತೀಶ್ ರೆಡ್ಡಿ ಅವರಿಗೆ ನಿಮಗೆ ಏನೇನು ವ್ಯವಹಾರ ಇತ್ತ ಯಾವ ರೀತಿಯಲ್ಲಿ ಒಬ್ಬರಿಗೊಬ್ರು ಅವಾಂಚ ಶಬ್ದಕ್ಕಂಥ ಪರಿಸ್ಥಿತಿ ಸರ್ ಆ ಮನುಷ್ಯನ ಇವತ್ತುವರೆಗೂ ಮುಖ ಕೂಡ ನೋಡಿಲ್ಲ ಆ ಮನುಷ್ಯ ಯಾರು ಅಂತಲೂ ನನಗೆ ಗೊತ್ತಿಲ್ಲ ನನಗೆ ಯಾವಾಗ ಅಲ್ಲಿ ಭಾಷೆ ಫೋನ್ ಮಾಡಿ ಕೇಳಿದಾಗ ಅವಾಗೇ ಆ ಹೆಸರು ನನಗೆ ಗೊತ್ತಾಗಿರೋದು ಅಲ್ಲಿವರೆಗೆ ನಾನು ಅದು ಯಾರು ಅಂತ ಗೊತ್ತಿಲ್ಲ ಏನಂತೂ ಕೊಟ್ಟು ಅದೇ ಈ ಥರ ನನಗೆ ಈ ನಂಬರ್ಗಳಿಂದ ಕರೆ ಮಾಡಿ ನನಗೆ ಅವಾಚ್ಯ ಶಬ್ದಗಳಿಂದ ಬೆದರಿಕೆ ಹಾಕಿದ್ದಾರೆ ನೀನು ಎಲ್ಲಿದ್ರೂ ಇವತ್ತು ರಾತ್ರಿ ಬಳ್ಳಾರಿಗೆ ನಾನು ಎಲ್ಲಿದೆ ಅಂತ ಕೇಳಿದೆ ಬಳ ಬೆಂಗಳೂರಲ್ಲಿದ್ದೀನಿ ನೀನು ಬಳ್ಳಾರಿಗೆ ಬಾ ಅಂದರೆ ಇವತ್ತು ರಾತ್ರಿ ಬರ್ತಾ ಇದ್ದೀನಿ ಅಂತ ಹೇಳಿದೆ ನಿನ್ನ ಬಂದ ಮೇಲೆ ನನಗೆ ಫೋನ್ ಮಾಡಬೇಕಂತ ಕೇಳಿ ನನಗೆ ಬೈದ ನಾನು ಇವತ್ತು ರಾತ್ರಿಗೆ ಬಂದು ಫೋನ್ ಮಾಡ್ತೀನಿ ಅಂತ ಹೇಳಿದೆ ಆಮೇಲೆ ನಿನ್ನೆ ರಾತ್ರಿ ಬಂದ ಮೇಲೆ ಕೂಡ ನಾನು ಯಾವುದು ಬಿ ಒಲಿ ಭಾಷೆಗೆ ಫೋನ್ ಮಾಡಿದೆ ಯಾಕಂದರೆ ಅವ್ರ ನಂಬರ್ ನನ್ನ ಹತ್ರ ಇದ್ದಿಲ್ಲ ಯಾವುದು ಬಿ ಭಾಷೆಗೆ ಫೋನ್ ಮಾಡಿ ನಾನು ಬಂದಿದ್ದೀನಪ್ಪ ಮತ್ತು ಹೇಳು ಅಂತ ಹೇಳಿ ನಾವು ಫೋನ್ ಮಾಡಿದೆ ಒಲಿ ಭಾಷೆ ಅವ್ರು ಫೋನ್ ತೆಗೆದಿಲ್ಲ ಇಷ್ಟೇ ಸರ್ ನಡೆದಿ ಆ ಮನುಷ್ಯನ ಮಕ್ಕ ಕೂಡ ನೋಡಿಲ್ಲ ಆ ಮನುಷ್ಯ ಯಾರು ಅಂತ ನನಗೆ ಗೊತ್ತಿಲ್ಲ ಅವರು ಅದು ನನಗೆ ಗೊತ್ತಿಲ್ಲ ಒಲಿ ಭಾಷೆ ಯಾಲ್ ಬಿ ಒಲಿ ಭಾಷೆ ಫೋನ್ ಮಾಡಿ ಈ ಥರ ಸತೀಶ್ ರೆಡ್ಡಿ ಅಂತವರು ನಿಮ್ಮ ಹತ್ರ ಮಾತಾಡಬೇಕು ಅಂತಂದರೆ ನಾನು ಯಾರೋ ಇರಲಿ ಬಿಡಪ್ಪ ಕಾನ್ಫರೆನ್ಸ್ಗೆ ಹಾಕೋ ಅಂತ ಕೇಳಿದೆ ಕಾನ್ಫರೆನ್ಸ್ಗೆ ಹಾಕಿದ ತಕ್ಷಣ ಆತ ನನಗೆ ಬಯಸಿ ಶುರು ಮಾಡಿ ರಾಜಕೀಯವಾಗಿ ಯಾರು ಅಂತಾನೆ ಆ್ಯಕ್ಚುಲ್ ನನಗೆ ಗೊತ್ತಿಲ್ಲ ಆಮೇಲೆ ನಾನು ತಿಳ್ಕೊಂಡ್ರೆ ಆತ ಶಾಸಕ ಭರತ್ ರೆಡ್ಡಿ ಅವರು ಆಪ್ತ ಅಂತ ಆಮೇಲೆ ನನಗೆ ಗೊತ್ತಾಗಿದೆ ಸತೀಶ್ ರೆಡ್ಡಿ ಅವರು ಏನಿಲ್ಲ ಸತೀಶ್ ರೆಡ್ಡಿ ಅವ್ರದ್ದು ಭರತ್ ರೆಡ್ಡಿ ಅವ್ರದ್ದು ಒಂದೇ ಒಂದು ಅಭಿಪ್ರಾಯ ಅವರು ಈಗ ಜನಾರ್ದನ್ ರೆಡ್ಡಿ ಇವರು ಇವ್ರನ್ನ ಬೈ ಬಿಡಿಸಿದ್ರೆ ಇನ್ನು ಅವರು ಸ್ವಲ್ಪ ಪ್ರಾಬ್ಲಮ್ ಅವ್ರಿಗೆ ಬೈ ಬಿದ್ದು ಎಲ್ಲಿ ತಿರ್ಗಾಡಲ್ಲ ಅಂತ ಒಂದು ಉದ್ದೇಶ ಅವರು ಆಲ್ರೆಡಿ ಈಗ ಬಳ್ಳಾರಿ ಒಂದು ಬಲ್ಲರಿಗೆ ಒಂದು ನಾಲ್ಕು ಜನ ಇದೇ ಥರ ಮಾತಾ ಮಾಡಿದ್ದಾರೆ ಎಲ್ಲಿ ಮನೆಗೆ ಕರ್ಕೊಂಡು ಹೋಗೋದು ಹೊಡೆಯೋದು ಕಲಿಸೋದು ಯಾವನೂ ಕಂಪ್ಲೇಂಟ್ ಕೊಟ್ಟಿಲ್ಲ ಒಂದು ಸೇಟ್ರವರು ಸತ್ತು ಹಂಗೆ ಆಗಿದೆ ಟೈಲ್ ಶಾಪ್ ಅವರು ಗ್ರಾನೇಟ್ ಗ್ರ್ಯಾನೇಟ್ ಶಾಪ್ ಅವರು ಅವಾಗ ಸರ್ತಿ ಅವರು ಕಂಪ್ಲೇಂಟ್ ಕೊಡೋಂದ್ರೆ ನಾವು ಕೊಡೋಲ್ಲ ಅಂತ ಅವ್ರು ಬೈ ಬಿದ್ದು ಊರು ಬಿಟ್ಟು ಹೋಗ್ಯಾರ ಈ ಬರೀ ಈ ದಿನಗಳಲ್ಲಿ ಹಿಂಗೆ ಮಾಡ್ಕೊಂಡು ಹೋದರೆ ನಮ್ಮದೇ ಆಧಿಪತ್ಯ ಚಲಾವಣೆ ಮಾಡ್ಬೋದು ನಾವು ಏನು ಹಿಡಿದ್ರೆ ಬಲ್ಲಾರಿಗೆ ನಡೀತಂತ ಒಂದು ಉದ್ದೇಶ ಭರತ್ ರೆಡ್ಡಿ ಮಾಡ್ತಾ ಇರೋದು ಯಾರಿಂದ ಸತೀಶ್ ರೆಡ್ಡಿ ಮಾಡ್ತಾ ಇರೋದು ಈಗ ರೋಡಿ ನಿಂದ ನಾವೇ ಬಲ್ಲಾರಿಗೆ ಯಾರ ಮಾತಾಡಬಾರ್ದು ಅಡ್ಡಿ ಬರಬಾರ್ದು ಕಂಪ್ಲೇಂಟ್ ಕೊಡಬೇಕಲ್ಲ ನಾವು ಎಲ್ಲ ಹೇಳ್ಬೇಕಲ್ಲ ಪಬ್ಲಿಕ್ ಗೆ ಈಗ ಮೇಡಮ್ ಅವ್ರು ಹೇಳಿದ್ರು ಎಲ್ಲ ನಾವು ಗಂಜಾಮ ಮಾಡಿದ್ರೆ ನಮ್ಗೆ ಹೇಳ ಗಂಜಾಮ ಗಂಜಾ ಅವ್ರ ನಮ್ಗೆ ಹೇಳಮ್ತಾರ ನಾವೇನಪ್ಪ ನಮಗ್ ನಡೆದಿರೋ ಘಟನೆ ಯಾಕಂದ್ರೆ ಇವ್ರು ಭಯ ಬಿದ್ದಿಲ್ಲ ನಾವು ಬರ್ತೀವಿ ಅಂತ ಹೇಳ್ಯಾರ ಇನ್ನೊಬ್ಬ ನಾಲ್ಕೈದು ಜನ ಓದ್ಲು ತಿಂದು ಪಾಪ ಅವರು ಬೈ ಬಿದ್ದು ಇದ್ದಾರೆ ಯಾಕಂದರೆ ಇವನು ಹಂಗೆ ಇರ್ತದನ್ನು ಊರು ಬಿಟ್ಟು ಹೋಗಿದಾರೆ ಇನ್ನು ಇಂಥ ಕಾರ್ಯಕ್ರಮಗಳಿದ್ರೆ ಬಿಸ್ನೆಸ್ ಮಾಡೋವ್ರಿಗೆ ಎಲ್ಲರಿಗೂ ತೊಂದರೆ ಆಗ್ತದೆ ಅದೇ ಉದ್ದೇಶದಿಂದ ನಾವು ಕಂಪ್ಲೇಂಟ್ ಕೊಡೋಕ್ಕೆ ಬಂದಿದ್ವಿ ನಾವೇನು ಅವನಿಗೆ ಏನು ಭಯ ಬಿದ್ದು ಅವನೇನು ಸಂಬಂಧವೇ ಇಲ್ಲ ಅಪ್ಪನ ನೋಡಿವಿ ಅವನು ನೋಡ್ತೀವಿ ಏನು ತೊಂದರೆ ಇಲ್ಲ ಮನುಷ್ಯ ಮನುಷ್ಯ ಅವನೇನು ಯಾವನೇನು ದೊಡ್ಡವನಲ್ಲ ಏನಂದರೆ ಒಂದು ಬಲ್ಯರ್ಯಾಗ ಮಾಮೂಲು ವಾತಾವರಣ ಐತಿ ಇವಾಗ ಎಲ್ಲರೂ ಮಾಡ್ಕೊಂಡು ತಿಂಬ ಒಂದು ರೀತಿ ಐತೆ ಈಗ ದೌರ್ಜನ್ಯದಿಂದ ಮಾಡೋರು ಅಂದರೆ ಎಷ್ಟು ಸೈಕಲ್ ರೊಟೇಷನ್ ತಿರುಗ್ತಾ ಇರ್ತದ ಚಕ್ರ ಏನು ತೊಂದರೆ ಇಲ್ಲ ಯಾವ ಯಾವಂದೇನು ಬೈ ಇಲ್ಲ ಏನಪ್ಪ ಜನಕ್ಕೆ ಗೊತ್ತಾಗಬೇಕು ಕಂಪ್ಲೇಂಟ್ ಮಾಡಬೇಕು ನಾವು ಕಂಪ್ಲೇಂಟ್ ಮಾಡಿದಂಗೆ ಒಂದು ಸಮಸ್ಯೆ ಆದರೆ ನೀವು ಅವಾಗ ಯಾಕೆ ಮಾಡಿಲ್ಲ ಏನು ಮಾಡಿಲ್ಲ ಅಂತ ಡಿಪಾರ್ಟ್ಮೆಂಟ್ ಅವ್ರು ಕೇಳ್ತಾರೆ ಅದೇ ಉದ್ದೇಶದಿಂದ ನಾವು ಬಂದು ಕಂಪ್ಲೇಂಟ್ ಕೊಡ್ತಾ ಇರೋದು ಯಾಕೆ ಬೆದರಿಕೆ ಹಾಕಿದ್ದಾರೆ ಅವರು ಏನಿಲ್ಲ ಈಗ ಈಗ ಜನಾರ್ದನ್ ರೆಡ್ಡಿಂದೇ ಪ್ರಮುಖ ಇವನ್ನ ಬೈ ಬಿಡಿಸಿದ್ರೆ ಏ ಅವ್ನು ಬೈ ಬಿಡಿಸಿ ನಾವು ನಿಮ್ಮದೇನು ಲೆಕ್ಕ ಇನ್ನೊಬ್ಬನ ಲೆಕ್ಕ ಅಂತ ಮಾತಾಡೋಕ್ಕೆ ಬಿಟ್ಟರೆ ಬೇರೇದು ಏನಿಲ್ಲ ಏನು ಸಬ್ಜೆಕ್ಟ್ ಇರ್ತದಿಲ್ಲ ಸು ಸಬ್ಜೆಕ್ಟ್ ಏನೇನಿಲ್ಲ ಬಲ್ಲಾರ ಬಹಳ ಜನ ಹಿಂಗೆ ಮಾಡ್ತಾ ಇದಾರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ